ತರುಣ್ ಹಾಗೂ ಸೋನಲ್ ಸದ್ಯ ಹನಿಮೂನ್ ಮೂಡ್ನಲ್ಲಿದ್ದು ಜೋಡಿ ಹಕ್ಕಿಗಳಾಗಿ ವಿಹರಿಸುತ್ತಿದ್ದಾರೆ. ಮದುವೆ ಕಳೆದು ಬ್ಯುಸಿಯಾಗಿದ್ದ ಜೋಡಿ ಈಗ ಬಿಡುವು ಮಾಡಿಕೊಂಡು ಮಧುಚಂದ್ರಕ್ಕೆ ತೆರಳಿದ್ದಾರೆ. ನಟಿ ಸೋನಲ್ ತಮ್ಮ ಹನಿಮೂನ್ ವಿಡಿಯೋ ಅಪ್ಲೋಡ್ ಮಾಡಿದ್ದು ಫುಲ್ ಖುಷಿಯಾಗಿರುವಂತೆ ಕಂಡುಬಂದಿದೆ. ನಟಿ ತರುಣ್ ಜೊತೆ ಖುಷಿಯಾಗಿ ಹೆಜ್ಜೆ ಹಾಕುವುದು ಕಂಡುಬಂದಿದೆ. ತರುಣ್ ಹಾಗೂ ಸೋನಲ್ ದುಬೈನಲ್ಲಿ ಹನಿಮೂನ್ ಪ್ಲಾನ್ ಮಾಡಿದ್ದಾರಂತೆ. ಬುರ್ಜ್ ಖಲೀಫಾದ ಮುಂದೆ ಸೋನಲ್ ಹಾಗೂ ತರುಣ್ ಜಾಲಿಯಾಗಿ ನಡೆದಾಡುತ್ತಿರುವುದು ಕಂಡುಬಂದಿದೆ. ಅವರ ಹನಿಮೂನ್ ವಿಡಿಯೋ ನೋಡಿದ ಫ್ಯಾನ್ಸ್ ಸೂಪರ್ ಜೋಡಿ, ಹ್ಯಾಪಿ ಹನಿಮೂನ್ ಎಂದು ಕಾಮೆಂಟ್ ಮಾಡಿ ಹಾರೈಸುತ್ತಿದ್ದಾರೆ. ನಿರ್ದೇಶಕ ತರುಣ್ ಹಾಗೂ ನಟಿ ಸೋನಲ್ ಪ್ರೀತಿಸಿ ಮದುವೆ ಆಗಿದ್ದಾರೆ. ಸ್ಯಾಂಡಲ್ವುಡ್ ನವ ಜೋಡಿಯ ಕಲ್ಯಾಣ ಅದ್ದೂರಿಯಾಗಿ ನಡೆದಿತ್ತು. ಸೋನಲ್ ಮೊಂತೆರೋ ಮಂಗಳೂರಿನವರಾಗಿದ್ದು ಅವರು ಸ್ಯಾಂಡಲ್ವುಡ್ ನಟಿಯಾಗಿ ಮಿಂಚುತ್ತಿದ್ದಾರೆ. ಇನ್ನು ಖಳನಟ ಸುಧೀರ್ ಪುತ್ರ ನಿರ್ದೇಶಕ ತರುಣ್ ಸುಧೀರ್ ಅವರು ಕನ್ನಡ ಚಿತ್ರರಂಗದಲ್ಲಿ ನಿರ್ದೇಶಕರಾಗಿ ಗುರುತಿಸಿಕೊಂಡಿದ್ದಾರೆ. ಇವರಿಬ್ಬರ ಪ್ರೀತಿಗೆ ನಟ ದರ್ಶನ್ ಕಾರಣರಾಗಿದ್ದರು. ಆದರೆ ದರ್ಶನ್ ಜೈಲು ಸೇರಿರುವ ಕಾರಣ ಇದೀಗ ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಮದುವೆಯಾಗಿ ಹನಿಮೂನ್ ಕೂಡ ಹೋಗಿದ್ದಾರೆ. ಹನಿಮೂನ್ ಹೋಗುವ ಮುನ್ನ ದರ್ಶನ್ ಅವರ ಮನೆಗೆ ಹೋಗಿ ವಿಜಯಲಕ್ಷ್ಮಿ ಅವರನ್ನ ಭೇಟಿ ಮಾಡಿ ಬಂದಿದ್ದಾರಂತೆ. ನೀವು ಸಹ ತರುಣ್ ಹಾಗೂ ಸೋನಲ್ ಅವರ ಹನಿಮೂನ್ಗೆ ಕಾಮೆಂಟ್ ಮಾಡಿ ಶುಭಾಶಯ ತಿಳಿಸಿ.